ರಾಜ್ಯದಲ್ಲಿ ಆಡಳಿತ ನಡೆಸುತ್ತಿರುವ ಕಾಂಗ್ರೆಸ್ ಸರ್ಕಾರ ಕಳೆದ 2 ವರ್ಷಗಳಿಂದ ಉತ್ತಮ ಮತ್ತು ಕ್ರಿಯಾಶೀಲ ಆಡಳಿತ ನೀಡುವಲ್ಲಿ ಸಂಪೂರ್ಣ ವಿಫಲವಾಗಿದೆ ಎಂದು ಆರೋಪಿಸಿ ಶಿವಮೊಗ್ಗ ನಗರ ಜೆಡಿಎಸ್ ಘಟಕದ ವತಿಯಿಂದ ಇಂದು ಬೃಹತ್ ಪ್ರತಿಭಟನಾ ಮೆರವಣಿಗೆ ನಡೆದು ಜಿಲ್ಲಾಡಳಿತದ ಮೂಲಕ ರಾಜ್ಯಪಾಲರಿಗೆ ಮನವಿ ಸಲ್ಲಿಸಲಾಯಿತು. ಜಿಲ್ಲಾ ಜೆಡಿಎಸ್ ಕಚೇರಿ ಮುಂಭಾಗದಿಂದ ಹೊರಟ ಪ್ರತಿಭಟನಾ ಮೆರವಣಿಗೆಯು ಅಮೀರ್ ಅಹಮದ್ ವೃತ್ತ, ಸೀನಪ್ಪ ಶೆಟ್ಟಿ ವೃತ್ತದಿಂದ ಜಿಲ್ಲಾಧಿಕಾರಿ ಕಚೇರಿವರೆಗೂ ನಡೆಯಿತು. ರಾಜ್ಯ ಸರ್ಕಾರ ಮೂಲಭೂತ ಸೌಲಭ್ಯಗಳಾದ ರಸ್ತೆ, ಸೇತುವೆ, ಕೆರೆ ಕಟ್ಟೆಗಳ ಪುನಶ್ಚೇತನ, ಒಳಚರಂಡಿ ವ್ಯವಸ್ಥೆ, ಕುಡಿಯುವ ನೀರನ್ನ ಸಮರ್ಪಕವಾಗಿ ಒದಗಿಸುವಲ್ಲಿ ಸಂಪೂರ್ಣ ವಿಫಲವಾಗಿದೆ. ಹಾಗೆಯೇ ಗುತ್ತಿಗೆದಾರರ ಬಾಕಿ ಹಣ ಪಾವತಿ ಮಾಡುವಲ್ಲಿಯೂ ಸಹ ವಿಳಂಬ ಮಾಡ್ತಿದೆ ಎಂದು ದೂರಿದ್ರು.
ಮುಖ್ಯಮಂತ್ರಿಗೆ ಅಲ್ಲ ಮಿಸ್ಟರ್ ಸಿದ್ದರಾಮಯ್ಯ, ಅಲ್ಲ ಮಿಸ್ಟರ್ ಸಿದ್ದರಾಮಯ್ಯ, ಮನೆ ಬೇಕು ಅಣ್ಣ, ಪೊಲೀಸ್ ಅಧಿಕಾರಿಗಳ ಕೈ ಮಾಡುವ ಗುಂಡ ಮುಖ್ಯಮಂತ್ರಿಗೆ. ಅಲ್ಲ ಮಿಸ್ಟರ್ ಸಿದ್ದರಾಮಯ್ಯ, ಅಲ್ಲ ಮಿಸ್ಟರ್ ಸಿದ್ದರಾಮಯ್ಯ, ಭ್ರಷ್ಟ ಕಾಂಗ್ರೆಸ್ ಸರ್ಕಾರಕ್ಕೆ
ಭ್ರಷ್ಟ ಕಾಂಗ್ರೆಸ್ ಸರ್ಕಾರಕ್ಕೆ, ಭ್ರಷ್ಟ ಕಾಂಗ್ರೆಸ್.
ಜೆಡಿಎಸ್ ವತಿಯಿಂದ ವರ್ಷದಿಂದ ಯಾವ ಒಂದು ಮಾಡಿ ತಪ್ಪನ್ನ ಬೇರೆಯವ್ರಿಗೆ ಹಾಕೋದು ನೋಡಿ. ಬೆಂಗಳೂರು RCB cricket ಗೆದ್ದಾಗ ವಿಜಯೋತ್ಸವ ಆಚರಣೆ ಸಂದರ್ಭದಲ್ಲಿ ರಾಜ್ಯ ಸರ್ಕಾರದ ನಿರ್ಲಕ್ಷ್ಯಕ್ಕೆ ಎಷ್ಟು ಜನ ಸತ್ತು ಹೋದ್ರು. ಗೌರವಾನ್ವಿತ ಮುಖ್ಯಮಂತ್ರಿ ಅವತ್ತೇ ರಾಜೀನಾಮೆ ಕೊಡಬೇಕಾಗಿತ್ತು, ಆದ್ರೆ ಅವರು ಕುರ್ಚಿ ಬಿಡಕ್ಕೆ ರೆಡಿ ಇಲ್ಲ. ಅದಾದ್ಮೇಲೆ ನಾವು ರಾಜ್ಯಪಾಲರನ್ನ ಕೇಳ್ಕೊಳ್ತಾ ಇದೀವಿ, ಅವರು ಮಧ್ಯೆ ಪ್ರವೇಶ ಮಾಡಿ ಕಾನೂನು ಪ್ರಕಾರ ಈ ಸರ್ಕಾರವನ್ನ ವಜಾ ಮಾಡಬೇಕು ಅಂತ ಕೇಳ್ಕೊಳ್ತಾ ನಾವು ಶಿವಮೊಗ್ಗ
ನಗರ ಜನತಾದಳದಿಂದ ಇಡೀ ರಾಜ್ಯದಲ್ಲಿ ಎಲ್ಲ ವಿಧಾನಸಭಾ ಕ್ಷೇತ್ರಗಳಲ್ಲೂ ಜಾತ್ಯತೀತ ಜನತಾದಳದ ಪಕ್ಷದಿಂದ ಸರ್ಕಾರದ ನಡೆಯನ್ನು ವಿರೋಧಿಸಿ ಪ್ರತಿಯೊಂದು ಕ್ಷೇತ್ರಗಳಲ್ಲೂ ಕೂಡ ಅವರಿಗೆ ಕಣ್ಣು ತೆರೆಸುವಂಥ ಕೆಲಸವನ್ನು ಮಾಡಲಿಕ್ಕೆ ಎಲ್ಲ ಕ್ಷೇತ್ರಗಳಲ್ಲೂ ಆಯಾ ಜಿಲ್ಲಾಧಿಕಾರಿಗಳ ಮೂಲಕ ರಾಜ್ಯಪಾಲರಿಗೆ ಗಮನಕ್ಕೆ ತರ್ತಾ ಇದ್ದೀವಿ. ಸರ್ಕಾರದಲ್ಲಿ ನಡೀತಿರೋ ಭ್ರಷ್ಟಾಚಾರಗಳು ಜೊತೆ ಜೊತೆಗೆ ಆಯಾ ಕ್ಷೇತ್ರಗಳಲ್ಲಿ ನಡೀತಿರುವಂತಹ ಭ್ರಷ್ಟಾಚಾರ, ಜನರ ಬೇಡಿಕೆಗಳು, ಇದೆಲ್ಲವನ್ನು ಕೂಡ ಈಡೇರಿಸಲಿಕ್ಕಾಗಿ ಒತ್ತಾಯವನ್ನು ಮಾಡ್ತಾ ಇದ್ದೀವಿ. ವಿಶೇಷವಾಗಿ ನಮ್ಮ ಶಿವಮೊಗ್ಗ ನಗರದಲ್ಲಿ ಹೇಳಬೇಕಂತಂದರೆ ಅನೇಕ ಅನೇಕ ಬೇಡಿಕೆಗಳನ್ನು ನಮ್ಮ ಮುಖಂಡರುಗಳು ಮಾಡಿದ್ದಾರೆ. ನಮ್ಮ ನಗರ ಸಾರಿಗೆಯ ಬಸ್ಸುಗಳು ಬೇರೆ ಊರಿಗೆ ಹೋಗ್ತಾ ಇದೆ. ನಗರದಲ್ಲಿ ಓಡಾಡುವಂತಹ ಶ್ರಮಿಕ ಹೆಣ್ಣು ಮಕ್ಕಳಿಗೆ, ಗಾರ್ಮೆಂಟ್ ಕೆಲಸಕ್ಕೆ ಹೋಗೋರು ಇರ್ಬೋದು, ಬೇರೆ ಬೇರೆ ಕೂಲಿ ಕೆಲಸಕ್ಕೆ ಹೋಗೋರು ಇರ್ಬೋದು, ಎಲ್ಲ ಹೆಣ್ಣು ಮಕ್ಕಳು ಓಡಾಡಲಿಕ್ಕೆ ಇದ್ದಂತಹ ಬಸ್ಸನ್ನು ತೆಗೆದುಹಾಕಿದ್ದಾರೆ. ಅದನ್ನು ಕೊಡಲಿಕ್ಕೆ ಒತ್ತಾಯ ಮಾಡಿದ್ದೀವಿ. ನಗರ ಪಾಲಿಕೆಯಲ್ಲಿ ನಡೀತಾ ಇರುವಂತಹ ಈ ಖಾತಾ ಹೆಸರಿನ ಭ್ರಷ್ಟಾಚಾರನ ನಿಲ್ಲಿಸುವಂಥ ವ್ಯವಸ್ಥೆ ಮಾಡಿ ಅಂತ ಹೇಳಿದ್ದೀವಿ. ನಗರಾಭಿವೃದ್ಧಿ ಪ್ರಾಧಿಕಾರ ರಿಯಲ್ ಎಸ್ಟೇಟ್ ಏಜೆಂಟ್ ಥರ ಆಫೀಸ್ ನಡೆಸ್ತಾ ಇದೆ, ಅದನ್ನು ಗಮನಕ್ಕೆ ತಂದಿದ್ದೀವಿ. ಮೆಗಾನ್ ಹಾಸ್ಪಿಟ್ಲು ಪರಿಸ್ಥಿತಿಯನ್ನು ತಂದಿದ್ದೀವಿ. ಇದೇ ರೀತಿ ಅನೇಕ ಲೋಪಗಳನ್ನು ನಮ್ಮ ಮುಖಂಡರುಗಳು ತಿಳಿಸಿದ್ದಾರೆ, ಅದನ್ನೆಲ್ಲ ಒತ್ತಾಯ ಮಾಡಿದ್ದೀವಿ. ಗವರ್ನರ್ ಅವರು ಗಮನಕ್ಕೆ ಜಿಲ್ಲಾಧಿಕಾರಿಗಳ ಮೂಲಕ ಇದನ್ನು ತಂದಿದ್ದೀವಿ. ಇದು ಒಂದು ಥರ ICUನಲ್ಲಿರುವಂತಹ ರೋಗಿ ಇರ್ತಾರಲ್ಲ, ಏನು ಗೊತ್ತಾಗಲ್ಲ, ಬರೀ ನೋಡೋದಷ್ಟೇ, ಪಿಳಿ ಪಿಳಿ ಕಂಡುಬಿಟ್ಕೊಂಡಿರೋದು, ಅಂಥ ಸರ್ಕಾರ ಆಗಿದೆ ಇವತ್ತು ಅಂತ ಹೇಳಿ ಹೇಳುವಂತಹ ಒಂದು ವ್ಯವಸ್ಥೆಯಲ್ಲಿ ನಾವೆಲ್ಲರೂ ಕೂಡ ಸರಿಯಾದ ರೀತಿಯಲ್ಲಿ ನಡೆಸಿ, ಜನ ನಿಮಗೆ ಕೊಟ್ಟಿದ್ದಾರೆ, ಇನ್ನೂ 2.5 ವರ್ಷ ನೀವು ಅಧಿಕಾರ ಇದೆ, ಅದನ್ನು ಸರಿಯಾದ ರೀತಿಯಲ್ಲಿ ನಡೆಸಿ ಜನರ ಏನು ಹೇಳಿದ್ರಿ, ಹಲೋ ಮಿಸ್ಟರ್ ಸಿದ್ದರಾಮಯ್ಯ ಹೇಳಿದ್ದೇನು ಮಾಡಿದ್ದೇನು ಅಂತೇಳಿ ಕೂಕ್ಕೊಂತ ಬಂದರು ನಮ್ಮ ನಾಯಕರುಗಳು. ಅದೇ ರೀತಿ.
ಶಿವಮೊಗ್ಗ ನಗರ ಜನತಾ ದಳದ ವತಿಯಿಂದ ನಾವು ರಾಜ್ಯ ಸರ್ಕಾರದ 2 ವರ್ಷದ ಅವರ ಸರ್ಕಾರದ ವೈಫಲ್ಯತೆಗಳನ್ನು ಅವರಿಗೆ ಕನ್ನಡಿ ತೋರಿಸುವಂಥ ಕೆಲಸ ನಾವು ಎಲ್ಲ ಕಾರ್ಯಕರ್ತರು, ನಮ್ಮ ಮುಖಂಡರುಗಳು ಸೇರಿ ಇವತ್ತು ಶಿವಮೊಗ್ಗ ನಗರದಲ್ಲಿ ನಾವು ಹಮ್ಮಿಕೊಂಡಿದ್ದೀವಿ. ವಿಶೇಷವಾಗಿ ಹೇಳಬೇಕು ಅಂತ ಹೇಳಿದರೆ, ನಿಮಗೆಲ್ಲ ಗೊತ್ತಿರೋ ಹಾಗೇ ಏನು ನಾವು ಪ್ಲೇಕಾರ್ಡ್ ಇಟ್ಕೊಂಡಿದ್ವಿ. ಎಲ್ಲಿದೆ ಪ್ಲೇಕಾರ್ಡ್ ಅದು? ಆ ಪ್ಲೇಕಾರ್ಡ್ ಇಟ್ಕೊಂಡಿದ್ವಿ. ಮೂಡ ಹಗರಣ ಇರ್ಬೋದು, ವಾಲ್ಮೀಕಿ ನಿಗಮದ ಹಗರಣ ಇರ್ಬೋದು, ಆಮೇಲೆ ಕಿಯೋನಿಕ್ಸ್ ಹಗರಣ ಇರ್ಬೋದು, ವಕ್ಫ್ ಬೋರ್ಡಿನ ಹಗರಣ ಇರ್ಬೋದು, ವಸತಿ ಇಲಾಖೆಯಲ್ಲಿ ಹಗರಣ ಇರ್ಬೋದು, ವರ್ಗಾವಣೆ ದಂಧೆ ಇರ್ಬೋದು, ಅಬಕಾರಿ ಲೈಸೆನ್ಸ್ ಹಗರಣ ಇರ್ಬೋದು, ಇದೆಲ್ಲ ಹಗರಣಗಳನ್ನು ಮತ್ತೆ ಅವರಿಗೆ ಸರ್ಕಾರಕ್ಕೆ, ಮುಖ್ಯಮಂತ್ರಿಗಳಿಗೆ ನೆನಪು ಮಾಡಿಸುವಂಥ ಕೆಲಸಗಳನ್ನು ಮಾಡಿದ್ದೀವಿ. ನಮ್ಮ ಮುಖಂಡರುಗಳು ಸಾಕಷ್ಟು ವಿಚಾರಗಳನ್ನು ಈ ಕುರಿತು ಹಂಚ್ಕೊಂಡಿದ್ದಾರೆ. ನಮ್ಮ ವಿಶೇಷವಾಗಿ ನಾವು ಹೇಳಬೇಕು ಶಿವಮೊಗ್ಗ ನಗರದ ವಿಚಾರಕ್ಕೆ ಅಂತ ಹೇಳಿದ್ರೆ, ಶಿವಮೊಗ್ಗ ನಗರದಲ್ಲಿ, ಶಿವಮೊಗ್ಗ ಅದರಲ್ಲೂ ಕೂಡ ನಮ್ಮ ಶಿವಮೊಗ್ಗ ಜಿಲ್ಲೆ ಶಿಕ್ಷಣ ಕ್ಷೇತ್ರದ ಏನು ನಮ್ಮ ಶಿಕ್ಷಣ ಸಚಿವರ ತವರು ಜಿಲ್ಲೆ, ಇಲ್ಲಿ ಏನಾಗಿದೆ, ಮೆಗನ್ ಹಾಸ್ಪಿಟ್ಲಲ್ಲಿ ಫಾರ್ಮಸಿಲಿ ಜೀವ ಉಳಿಸುವಂಥ ಔಷಧಿಗಳು ಏನು, ನಾಯಿ ಕಚ್ಚಿದ್ರೆ ಔಷಧಿ ಇಲ್ಲ, ಹೊರಗಡೆ ಚೀಟಿ ಬರ್ಕೊಡ್ತಾ ಇದ್ದಾರೆ. ಹಾವು ಕಚ್ಚಿದ್ರೆ ಔಷಧಿ ಇಲ್ಲ, ಹೊರಗಡೆ ಚೀಟಿ ಬರ್ಕೊಡ್ತಾ ಇದ್ದಾರೆ, ಅದನ್ನು ತೊಗೊಂಬಂದರೆ ಚುಚ್ತೀವಿ ಅಂತ ಹೇಳ್ತಾರೆ. ಇದೆಲ್ಲ ಜಿಲ್ಲೆಯಲ್ಲಿ ಸುಮಾರು 426 ಏನು ಸರ್ಕಾರಿ ಶಾಲೆಗಳು ಕಟ್ಟಡಗಳು ಅದು ತುರ್ತು ದುರಸ್ತಿ ಆಗಬೇಕಾಗಿರುವಂಥ ಸ್ಥಿತಿಲಿದ್ದಾವೆ. ಈಗ ಬೀಳೋ ಆಗ ಬೀಳೋ ಯಾರ ಮೇಲೆ ಬೀಳಲಿ ಅಂತ ಕಾಯ್ತಾ ಇದ್ದಾರೆ. ಕಾಯ್ತಾ ಇರುವಂಥ ಗೋಡೆಗಳು ಸೂರಿದೆ. ಹೀಗೆ ಮುಖ್ಯಮಂತ್ರಿಗಳ ಅವ್ರ ತವರು ಜಿಲ್ಲೆ ಮೈಸೂರಿನಲ್ಲಿ 1716 ಶಾಲಾ ಕಟ್ಟಡಗಳ ಏನು ಕೊಠಡಿಗಳದು ದುರಸ್ತಿ ಆಗೋ ಕಾರ್ಯ ಇದೆ, ಅದಿದೆ. ಹಾಗೆ ರಾಜ್ಯದಲ್ಲಿ 17,000 ಚಿಲ್ಲರೆ ತುರ್ತಾಗಿ ಆಗಬೇಕಾಗಿರೋದು ಎಮರ್ಜೆನ್ಸಿ. ಆ ನಂತರದಲ್ಲಿ ಇನ್ನೂ ಭಾಳಷ್ಟಿದೆ. ನಾನು ಅದು ಮಾಡಿದ್ದೀನಿ, ಇದು ಮಾಡಿದ್ದೀನಿ, ನನ್ನ ಇಲಾಖೆಯಲ್ಲಿ ಅದು ಮಾಡಿದ್ದೀನಿ, ಇದು ಮಾಡಿದ್ದೀನಿ ಅಂತಾರೆ. ಏನು ಮಾಡಿದ್ರೂ ಸಂತೋಷನೇ. ಇದನ್ನು ಮಾಡಿ ಸ್ವಾಮಿ. ಒಂದಂಶ.